Hey, what's up guys, welcome to my YouTube channel. ನಾವಿವತ್ತು ಎಲ್ಲರ ಮನೆಯಲ್ಲೂ ಪ್ರತಿದಿನ ಯೂಸ್ ಮಾಡೋ ಸಕ್ಕರೆ ಎಷ್ಟು ಬೇಗ ಬೆಂಕಿ ಹಿಡ್ಕೊಳುತ್ತೆ ಅಂತ ನೋಡ್ತಿದ್ದೀವಿ. ಬನ್ನಿ, ಲೇಟ್ ಮಾಡ್ದೆ ಡೈರೆಕ್ಟ್ ಮ್ಯಾಟ್ರಿಗೆ ಹೋಗೋಣ. ನಮಗೆ ಈ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಬೇಕಾಗಿರೋದು ಫಸ್ಟು ಸಕ್ಕರೆ ಬೇಕು. ಅದ್ರ ಜೊತೆ ಒಂದು ಬಾಟಲ್ ಇದೆ ನನ್ನ ಹತ್ರ. ಇದು ನಾರ್ಮಲ್ ಬಾಟಲ್ ಅಲ್ಲ, ಇದ್ರೊಳಗೆ ಹೋಲ್ ಇದೆ ನೋಡಿ ಕ್ಯಾಪಲ್ಲಿ. ಅದಾದಮೇಲೆ ಸಕ್ಕರೆ ಬೇಕು. ಸಕ್ಕರೆ ಹೆಂಗಂದರೆ ನಾರ್ಮಲ್ ಸಕ್ಕರೆ ಅಲ್ಲ, ಸಕ್ಕರೆ ಪುಡಿಯಾಗಿದೆ ನೋಡಿ. ಫುಲ್ ಇದು ಸಕ್ಕರೆ ಪೌಡರು. ಇದು ಪೌಡರು ಜಸ್ಟ್ ನೋಡಿ ತೋರಿಸ್ತೀನಿ, ಸ್ವೀಟ್. ಮತ್ತು ಇದ್ರ ಜೊತೆ ಒಂದು ಲೈಟರ್ ಬೇಕು. ಸೊ ಬನ್ನಿ, ನಾನಿವಾಗ ಇದನ್ನು ಬಾಟ್ಲಿಗೆ ಫಿಲ್ ಮಾಡ್ತೀನಿ ಸಕ್ಕರೆ ಪೌಡರನ್ನು. ಅದೆಲ್ಲ ಜಾಸ್ತಿ ತೋರ್ಸೋಕ್ಕೋಗಲ್ಲ, ಡೈರೆಕ್ಟಾಗಿ ನಿಮಗೆ ಏನು ಎಕ್ಸ್ಪೆರಿಮೆಂಟ್ ಇದೆ ಅದನ್ನು ತೋರಿಸ್ತೀನಿ. ಅದೆಲ್ಲ ಫಿಲ್ ಮಾಡಾದ್ಮೇಲೆ ಡೈರೆಕ್ಟ್ ರೆಡಿ ಇರ್ಬೇಕಾದ್ರೆ ಸಿಗ್ತೀನಿ ಒಂದೇ ಸಲ.
A few minutes later.
Finally ಬಾಟ್ಲಿಗೆ fill ಮಾಡಿದ್ದೀನಿ. ಇದಿಷ್ಟು ಸಕ್ಕರೆ ಪೌಡರೇ ಫುಲ್ಲು ಫಿಲ್ ಮಾಡಿದ್ದೀನಿ ಬಾಟ್ಲಿಗೆ. ಇವಾಗ ಲೇಟ್ ಮಾಡ್ದೇ ಇದು ಬೆಂಕಿ ಹತ್ಕೊಳತ್ತಾ ಇಲ್ವಾ ಅಂತ ಟೆಸ್ಟ್ ಮಾಡಿ ನೋಡೋಣ. ನನ್ನ ಹತ್ರ ಲೈಟ್ರ್ ಇದೆ, working condition. Okay, 3, 2, 1, go.
Oh my God!
Oh my God, oh my God, work ಆಗ್ತಿದೆ, ವರ್ಕ್ ಆಗ್ತಾ ಇದೆ. ಮತ್ತೊಂದು ಸಲ ಟ್ರೈ ಮಾಡೋಣ. ಒಂದೆರಡು ಸಲ ಮಿಸ್ ಆಗ್ತಿದೆ, ಯಾಕಂತ ಗೊತ್ತಿಲ್ಲ. Oh my God guys, it's working. ನಾವು ಇದರಿಂದ ತಿಳ್ಕೊಬೋದು, ನಾವು ಮನೇಲಿರೋ ಸಕ್ಕರೆ ಬೆಂಕಿ ಇಟ್ಕೊಳ್ಳುತ್ತೆ. ಆದರೆ ಪ್ರಾಬ್ಲಮ್ ಏನಿಲ್ಲ ಅಂದರೆ, ಇವಾಗ ಸಕ್ಕರೆ ಅದು ನಾರ್ಮಲ್ ಸಣ್ಣ ಸಣ್ಣ ಕಲ್ಲು ರೂಪದಲ್ಲಿರುತ್ತಲ್ಲ, ಅವಾಗ ಬೆಂಕಿ ಹಿಡ್ಕೊಳ್ಳಲ್ಲ. ಮತ್ತು ಈ ಪೌಡ್ರು ಥರ ಮಾಡಿ ಅದನ್ನು ಒಂದು ಕಡೆ ಇಟ್ಟು ನೀವು ಬೆಂಕಿ ಹಚ್ಚಿದ್ರೂ ಅದು ಬೆಂಕಿ ಹಿಡ್ಕೊಳ್ಳಲ್ಲ. ಇದು ಇದರಿಂದನೇ ಬಾಟ್ಲಿಂದ ಮಾತ್ರ ನೀವು ಪ್ರೆಸ್ ಮಾಡಿದ್ರೆ ಅದು ಈ ಹೊಗೆ ಥರ ಬಂದು ಬೆಂಕಿ ಹಿಡ್ಕೊಳ್ಳುತ್ತೆ. ಇದು ಯಾಕೆ ಅಂತ ಸೈಂಟಿಫಿಕ್ ರೀಸನ್ ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿ ತನಕ ನಿಮಗೆ ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇಗ ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ. ಅಲ್ಲಿ ತನಕ thank you, ನಮಸ್ಕಾರ.